ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಪುಂಡಾಟ ಮುಂದುವರಿತಾ ಇದೆ. ಕರ್ನಾಟಕ ಸಾರಿಗೆ ಬಸ್ ಸಿಬ್ಬಂದಿಗೆ ಬಣ್ಣ ಬಳಿದಿದ್ದಾರೆ ಪುಂಡರಲ್ಲಿ. ಸಾರಿಗೆ ಬಸ್ ಸಿಬ್ಬಂದಿಯನ್ನು ಕರೆಸೋದು, ಅವರಿಗೆ ಬಣ್ಣ ಬಳಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ಉದ್ಧವ್ ಠಾಕ್ರೆ ಬಣದ ಕಾರ್ಯಕರ್ತರು ಇಲ್ಲಿ ಕಿರಿಕ್ ಮಾಡಿದ್ದಾರೆ. ಮಹಾರಾಷ್ಟ್ರದ ಸೊಲ್ಲಾಪುರ ಈ ಒಂದು ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಚಾಲಕನಿಂದ ಜೈ ಮಹಾರಾಷ್ಟ್ರ ಅಂತ ಹೇಳು, ಜೈ ಮಹಾರಾಷ್ಟ್ರ ಅಂತ ಹೇಳು ಅಂತ ಹೇಳಿ ಘೋಷಣೆ ಹಾಕಿಸಿ ದರ್ಪ ಮೆರೆದಿದ್ದಾರೆ. ಭಗವಾ ಬಣ್ಣ ಬಳಿದು ಮಾಲೆ ಹಾಕಿ ಶಿವಸೇನೆಯವರು ಈ ಒಂದು ಪುಂಡಾಟವನ್ನು ಮಾಡಿದ್ದಾರೆ. ಈ ಭಗವಾ ಧ್ವಜಕ್ಕೂ ಭಗವಾ ಬಣ್ಣಕ್ಕೂ ಈ ಕರ್ನಾಟಕದ ಬೆಳಗಾವಿಯಲ್ಲಿ ಕರ್ನಾಟಕದ ಕಂಡಕ್ಟರ್ ಒಬ್ಬರಿಗಾದಂಥ ಹಲ್ಲೆಗೂ ಏನು ಸಂಬಂಧ? ಧಾರ್ಮಿಕ ವಿಚಾರವಾಗಿತ್ತ ಇದು? ಅಲ್ಲ, ಹುಡುಗಿ ಭಾಷೆ ವಿಚಾರ ಇದು. ಕರ್ನಾಟಕದಲ್ಲಿ ಕಂಡಕ್ಟರ್ ಕೊಟ್ಟಿರ್ತಕ್ಕಂಥ ದೂರ ಪ್ರಕಾರ ನನಗೆ ಮರಾಠಿ ಬರಲ್ಲಮ್ಮ, ಕನ್ನಡದಲ್ಲಿ ಮಾತಾಡು ಅಂತ ನಾನು ಹೇಳಿದೆ, ವಿಷಯ ಅಷ್ಟೇ. ನನ್ನನ್ನೇ ಕನ್ನಡದಲ್ಲಿ ಮಾತಾಡು ಅಂತ ಹೇಳ್ತೀಯ ಅಂಥೇಳಿ ಒಂದಷ್ಟು ಹುಡುಗರನ್ನ ಕರೆಸಿ ಹಲ್ಲೆ ಮಾಡಿದಂಥ ವಿಚಾರ. ಇದಕ್ಕೆ ಭಗವಾ ಧ್ವಜಕ್ಕೂ ಧರ್ಮಕ್ಕೂ ಕೇಸರಿ ಶಾಲ್ಗೂ ಕಂಡಕ್ಟರ್ ಜೈ ಮಹಾರಾಷ್ಟ್ರ ಅಂತ ಅಥವಾ ಡ್ರೈವರ್ ಜೈ ಮಹಾರಾಷ್ಟ್ರ ಅಂತ ಹೇಳುವುದಕ್ಕೂ ಸಂಬಂಧ ಏನು ಅಂದರೆ ಎಲ್ಲಿಂದ ಎಲ್ಲಿಗೆ ತಳಕು ಹಾಕ್ತಾ ಇದ್ದಾರೆ ನೋಡಬೇಕಾಗತ್ತೆ ಜನ ಕೂಡ ಅಂತ.
ಜೈ ಹಿಂದ, ಜೈ ಮಹಾರಾಷ್ಟ್ರ, ಜೈ ಕರ್ನಾಟಕ. ಜೈ ಹಿಂದ, ಜೈ ಮಹಾರಾಷ್ಟ್ರ, ಜೈ ಕರ್ನಾಟಕ.
ಡೀಟೇಲ್ಸ್ ಕೊಡೋಕ್ಕೆ ಶ್ರೀಧರ್ ಇದ್ದಾರೆ. ಶ್ರೀಧರ್, ಏನಂತೆ ಇವ್ರ ಗೋಳು ಅಂತ ಹೇಳಿ ಅಂದರೆ ಈ ಭಗವಾ ಧ್ವಜಕ್ಕೂ ಕೇಸರಿ ಬಣ್ಣಕ್ಕೂ ಅಲ್ಲಿ ಜೈ ಮಹಾರಾಷ್ಟ್ರ ಅಂತ ಹೇಳ್ಸೋಕ್ಕೂ ಏನು ಸಂಬಂಧ ಇದೆ? ಏನು ಇವ್ರ ಪುಂಡಾಟಕ್ಕೆ? ಈಗ ಹೇಳೋರು ಕೇಳೋರು ಯಾರೂ ಇಲ್ವಾ ಇದಕ್ಕೆ ಅಂತ?
ರಮಾಕಾಂತ್, ಭಾಷಾ ವಿವಾದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮಧ್ಯೆ ಈಗ ಉದ್ವಿಗ್ನದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಉದ್ಧವ್ ಠಾಕ್ರೆ ಬಣ ಏನಿದೆ ಶಿವಸೇನೆ, ಅದು ತನ್ನ ಪುಂಡಾಟ ಮತ್ತು ಗುಂಡಾಗಿರಿಯನ್ನು ಮುಂದುವರಿಸಿದೆ ಅಂತ ಹೇಳ್ಬೋದು. ಏನು ಮೊನ್ನೆ ಪೂನಾದಲ್ಲಿ ಮತ್ತು ಕೊಲ್ಹಾಪುರದಲ್ಲಿ ಒಂದು ಶಿವಸೇನೆ ಪುಂಡಾಟಿಕೆ ಮಾಡಿದ್ರು. ಇವತ್ತು ಪ್ರಮುಖವಾಗಿ ಸೊಲ್ಲಾಪುರದಲ್ಲಿ ಒಂದು ಪುಂಡಾಟವನ್ನು ಪ್ರದರ್ಶನ ಮಾಡಿದ್ದಾರೆ. ಕರ್ನಾಟಕದ ಬಸ್ಸನ್ನು ತಡೆದು ಬಸ್ ಚಾಲಕನನ್ನು ಕೆಳಗಿಳಿಸಿ ಆತನ ಮೇಲೆ ಕೇಸರಿ ಬಣ್ಣವನ್ನು ಹಾಕಿ ಜೊತೆಗೆ ಆತನಿಗೆ ಹಾರವನ್ನು ಹಾಕಿ ಒಂದು ಉದ್ದಟತನವನ್ನು ಪ್ರದರ್ಶನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಬಲವಂತವಾಗಿ ಏನು ಬಸ್ ಚಾಲಕನಿಂದ ಜೈ ಮಹಾರಾಷ್ಟ್ರ ಅನ್ನೋ ಒಂದು ಘೋಷಣೆ ಹೇಳಿಸುವಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಏನು MESನ ಗುಂಡಾಗಳ ಗುಂಡಾಗಿರಿಗೆ ಬೆದರಿದಂಥ ಚಾಲಕ ಜೈ ಮಹಾರಾಷ್ಟ್ರ ಮತ್ತು ಜೈ ಕರ್ನಾಟಕ ಅನ್ನುವಂಥ ಎರಡೂ ಘೋಷಣೆಯನ್ನು ಹಾಕ್ತಾನೆ. ಜೊತೆಗೆ ಕರ್ನಾಟಕದ ಬಸ್ ಮೇಲೆ ಕೂಡ ಒಂದು ಏನು ಕೇಸರಿ ಬಣ್ಣದಿಂದ ಜೈ ಮಹಾರಾಷ್ಟ್ರ ಅನ್ನುವಂಥ ಬರವನ್ನು ಕೂಡ ಬರೆಯುವಂಥದ್ದು. ಇದು ಏನು ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಪುಂಡಾಟ ಮುಂದುವರೆದಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಪುಣೆ ಮತ್ತು ಕೊಲ್ಹಾಪುರದಲ್ಲಿ ಆದಂಥ ಘಟನೆ ಹಿನ್ನೆಲೆಯಲ್ಲಿ ಬೆಳಗಾವಿಯಿಂದ ಏನು ಕೊಲ್ಹಾಪುರ, ಪುಣೆ, ಮುಂಬೈ, ನಾಸಿಕ್, ಪಿಂಪ್ರಿ ಮತ್ತು ಬೋರಿವಲಿ ಈ ಒಂದು ಮಾರ್ಗವಾಗಿ ಹೋಗುವಂಥ ಎಲ್ಲ ಬಸ್ಗಳನ್ನು ಬಸ್ ಸೇವೆಯನ್ನು ಬಂದ್ ಮಾಡಲಾಗಿದೆ. ನಿನ್ನೆ ರಾತ್ರಿಯಿಂದಲೇ ಏನು ಬೆಳಗಾವಿ ಮಾರ್ಗದಿಂದ ಕಾರ್ಯಾಚರಣೆ ಮಾಡುವಂಥ ಏನು ಪುಣೆ ಬೆಂಗಳೂರು ಹೈವೇ ಇದೆ, ಈ ಒಂದು ಹೈವೇ ಮಾರ್ಗವಾಗಿ ಹೋಗುವಂಥ ಎಲ್ಲ ಬಸ್ ಕಾರ್ಯಾಚರಣೆ ಬಂದ್ ಮಾಡಲಾಗಿದೆ. ಆದರೆ ಸೊಲ್ಲಾಪುರ ಆ ಭಾಗದಲ್ಲಿ ಈ ರೀತಿಯ ಯಾವುದೇ ರೀತಿಯ ಒಂದು ವಾತಾವರಣ ಇಲ್ಲ ಅನ್ನೋ ಕಾರಣಕ್ಕಾಗಿ ವಿಜಯಪುರ ಮತ್ತು ಆ ಭಾಗದಿಂದ ಬಸ್ಗಳನ್ನು ಕಾರ್ಯಾಚರಣೆ ಮಾಡಲಾಗ್ತಾ ಇತ್ತು. ಅದರ ಭಾಗವಾಗಿ ಅದನ್ನು ಒಂದು ದುರುಪಯೋಗ ಪಡಿಸ್ಕೊಂಡಂತ ಏನು ಅಲ್ಲಿನ ಶಿವಸೇನೆ ಪುಂಡರು ಈ ಒಂದು ಪುಂಡಾಟಿಕೆ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ರಮಾಕಾಂತ್.
Okay,
ಶಿವಸೇನೆ ಪುಂಡರಿಗೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಮಹಾರಾಷ್ಟ್ರ ಸರ್ಕಾರ ಮಾಡ್ತಾ ಇಲ್ಲ. ಇದರಿಂದ ಎರಡೂ ರಾಜ್ಯಗಳ ಮಧ್ಯೆ ಒಂದು ಭಾಷಾ ಬಾಂಧವ್ಯ ಏನು ಹಾಳಾಗುವಂಥ ಸನ್ನಿವೇಶ ಸೃಷ್ಟಿಯಾಗಿರ್ತಕ್ಕಂಥದ್ದು ರಮಾಕಾಂತ್.
thank you Sridhar.
आज आम्ही सन्मान.